ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, KARKALA JNANASUDHA ವಿದ್ಯಾಸಂಸ್ಥೆ ಪ್ರತಿ ವರ್ಷದಂತೆ ಈ ವರ್ಷವೂ ಉನ್ನತ ಸಾಧನೆಗೈದಿದ್ದು, ಸಂಸ್ಥೆಯ ವಿಜ್ಞಾನ ವಿಭಾಗದ ಆಸ್ತಿ ಎಸ್.ಶೆಟ್ಟಿ ಐನೂರ ತೊಂಬತ್ತಾರು ಅಂಕದೊಂದಿಗೆ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಹಾಗೂ ಉಡುಪಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ.
ನನ್ನ ಈ ಸಾಧನೆಗೆ ನನ್ನ ಜ್ಞಾನಸುಧಾ ಕಾಲೇಜಿನ ಶಿಕ್ಷಕರು ಸುಧಾಕರ್ ಸರ್ ಹಾಗೂ ಅವರ ಇಡೀ ಟೀಮಿನ ಮೋಟಿವೇಶನ್ ಮತ್ತು ಸಪೋರ್ಟ್ ಕಾರಣವಾಗಿದೆ. ಅದೇ ರೀತಿ ನನ್ನ ತಂದೆ ತಾಯಿ ಕೂಡ ಮನೆಯಲ್ಲಿ ಓದಲು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದರು. ಆ, ನಾನು ಮೂಲತಃ ಕುಂದಾಪುರದವಳು. ಆ, ಮುಂದೆ ಆ, ನಮ್ಮ ಜೂನಿಯರ್ಸಿಗೆ ನಾನು ಹೇಳುವುದೇನೆಂದರೆ, ದಿನ ಒಂದು ಟೈಮ್ ಟೇಬಲ್ ಹಾಕಿ ಮನಸ್ಸಿಟ್ಟು ಓದಿ, ಕಾಲೇಜಲ್ಲಿ ಏನೇನು ಸಲಹೆಗಳನ್ನು ನೀಡ್ತಾರೋ ಅದನ್ನೆಲ್ಲ ಪಾಲಿಸಿ, ಆವಾಗ ಯಶಸ್ಸು ಕಟ್ಟಿಟ್ಟ ಬುದ್ಧಿ. ಕಾಲೇಜಿನಲ್ಲಿ ನಮಗೆ ನಿರಂತರವಾಗಿ ಅನೇಕ ಪ್ರಿಪ್ರೇಟರಿಗಳನ್ನು ನಡೆಸ್ತಾ ಇದ್ರು. ಸ್ಟ್ರೆಸ್ ಅಂತ ನಾವು ತಗೊಳ್ದೇ ಇದ್ರೆ ಆ ರೀತಿ ಏನಿಲ್ಲ. ಆ, ಹೆ- ಆ- ಆ- ಒಳ್ಳೆ ರಿಸಲ್ಟ್ಗೆ ಹೋಗಿ ಹಾಗೆ ಅವರು ಅಷ್ಟು ಸ್ಟ್ರಿಕ್ಟ್ ಮಾಡ್ತಾ ಇದ್ದಿದ್ದು. ಬಟ್ ಅದನ್ನ ನಾವು ಪ್ರೆಷರ್ ಅಂತ ತಗೊಳ್ದೇ ಇದ್ದಿದ್ರೆ ಆ ರೀತಿ ಅಂತ ಸ್ಟ್ರಿಕ್ಟ್ ಅಂತ ಇಲ್ಲ. ಮೊಬೈಲ್ ಕೂಡ ಬಳಸ್ಬೋದು, ವಿಡಿಯೋಸಿಗೆ ಬಳಸ್ಬೋದು ಅಥವಾ ಬೇರೆ ಆಕ್ಟಿವಿಟೀಸ್ಗೂ ಬಳಸ್ಬೋದು. ಲಿಮಿಟ್ ಅಲ್ಲಿ ಇರಬೇಕು. ಮೊಬೈಲ್ ಬಿಟ್ಟು ಇಡೀ ದಿನ ಪುಸ್ತಕ ಹಿಡ್ಕೊಂಡು ಮಾಡ್ಬೇಕು ಅಂದ್ರೆ ಇದು ಆಗ್ಲಿಕ್ಕಿಲ್ಲ. ಹಾಗಾಗಿ ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ರಿಸ್ಟ್ರಿಕ್ಷನ್ಸ್ ನಾವೇ ಹಾಕೊಂಡಿದ್ರೆ ಈ ರೀತಿ ಮಾಡ್ಬೋದು ಅಂತ ಅಭಿಪ್ರಾಯ ಪಡ್ತೀನಿ. ಮುಂದೆ ಬರುವ ಸಿ ಇ ಟಿ ಮತ್ತು ನೀಟ್ ಪರೀಕ್ಷೆಗಳಿಗೆ ತಯಾರಾಗ್ತಾ ಇದ್ದೇನೆ. ಅದರಲ್ಲಿ ಅಂಕಗಳು ಹೇಗೆ ಬರ್ತದೋ ನೋಡಿ ಇಂಜಿನಿಯರಿಂಗ್ ಅಥವಾ ಎಂ ಬಿ ಬಿ ಎಸ್ ಹೋಗುವ ಆಸೆಯಲ್ಲಿದ್ದಿ. ಧನ್ಯವಾದಗಳು.
ನಮ್ಮ ವಿದ್ಯಾರ್ಥಿಗಳು ಉತ್ತಮವಾದ ಸಾಧನೆ ಮಾಡಿಕೊಂಡು ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. KARKALA JNANASUDHA ಪದವಿ ಪೂರ್ವ ಕಾಲೇಜಿನಿಂದ ಐನೂರ ಎಪ್ಪತ್ತು ವಿದ್ಯಾರ್ಥಿಗಳು ಈ ವರ್ಷ ಪರೀಕ್ಷೆ ಬರೆದಿದ್ದು, ಎಲ್ಲ ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದಾರೆ ಅನ್ನುವುದೇ ಬಹಳ ಸಂಭ್ರಮದ ವಿಚಾರ. ನಮಗೆ ಜ್ಞಾನಸುಧಾ ಟೀಮ್ ಹಾಗೂ ಜ್ಞಾನಸುಧಾದ ಅಧ್ಯಕ್ಷರಿಗೆ ಅತಿ ಹೆಚ್ಚು ಖುಷಿ ಕೊಡುವ ಸಂಗತಿ ಅಂದ್ರೆ, ಪರೀಕ್ಷೆಗೆ ಕುಳಿತುಕೊಂಡ ಐನೂರ ಎಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಐನೂರ ಎಪ್ಪತ್ತು ವಿದ್ಯಾರ್ಥಿಗಳು ಕೂಡ ತೇರ್ಗಡೆಗೊಂಡು ಆ ಐನೂರ ಎಪ್ಪತ್ತು ಮನೆಯಲ್ಲಿ ಬಹಳ ಸಂತಸದ ದಿನ ಆಗಿತ್ತು ನಿನ್ನೆ. ಸೈನ್ಸ್ ವಿಭಾಗದಲ್ಲಿ ಪರೀಕ್ಷೆ ಬರೆದ ಐನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳಲ್ಲಿ ಆಸ್ತಿ ಎಸ್.ಶೆಟ್ಟಿ ಐನೂರ ತೊಂಬತ್ತಾರು ಅಂಕಗಳನ್ನು ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನಿಯಾಗಿ, ರಾಜ್ಯಕ್ಕೆ ನಾಲ್ಕನೇ ಸ್ಥಾನಿಯಾಗಿ ಹೊರಹೊಮ್ಮಿದ್ದಾಳೆ. ಯಾಕಂದ್ರೆ ಆಸ್ತಿ ಬಿ ಶೆಟ್ಟಿಯ ಆ ಮಾರ್ಕ್ಸ್ ಅನ್ನೋದು ಅವಳ ಬುದ್ಧಿವಂತಿಕೆಯನ್ನು ತೋರಿಸ್ತಾ ಇಲ್ಲ, ಅವಳ ವರ್ಕ್ ಕಲ್ಚರ್ ಅನ್ನು ತೋರಿಸ್ತದೆ. ಬಹುಶಃ ನಾನೆಲ್ಲರಿಗೆ ಹೇಳೋದು ವಿದ್ಯಾರ್ಥಿಗಳಿಗೆ, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಬರುವ ಮಾರ್ಕ್ಸ್ ನಿಮ್ಮ ಬುದ್ಧಿವಂತಿಕೆ ಅಲ್ಲ, ನಿಮ್ಮ ಶ್ರದ್ಧೆಯನ್ನು ತೋರ್ಪಡಿಸ್ತದೆ. ಆಸ್ತಿ ಬಿ ಶೆಟ್ಟಿಯ ವರ್ಕ್ ಕಲ್ಚರ್ ನಾನು ನೋಡಿದ್ದೇನೆ. ರಜೆಯ ಸಮಯದಲ್ಲೂ ಕೂಡ ಕಾಲೇಜಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಂದು ಒಂಬತ್ತು ಗಂಟೆಗೆ ಬಂದು ಸಂಜೆ ಐದು ಗಂಟೆವರೆಗೆ ನಮ್ಮ ಕಾಲೇಜಿನಲ್ಲೇ ಕೂತ್ಕೊಂಡು ಓದಿದ ದಿನಗಳನ್ನು ನಾನು ನೆನಪು ಮಾಡ್ಕೊಳ್ತೇನೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಐನೂರ ಎಪ್ಪತ್ತು ವಿದ್ಯಾರ್ಥಿಗಳು ಜ್ಞಾನಸುಧದಲ್ಲಿ ಈ ಬಾರಿ ಪರೀಕ್ಷೆ ಬರೆದಿದ್ದು, ಐನೂರ ಎಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಐನೂರ ಮೂವತ್ತ ಮೂರು ವಿದ್ಯಾರ್ಥಿಗಳು ಎಂಬತ್ತೈದು ಶೇಕಡಕ್ಕಿಂತ ಜಾಸ್ತಿ, ನಾವು ಡಿಸ್ಟಿಂಕ್ಷನ್ ಅಂತ ಹೇಳ್ತೇವೆ, ಎಂಬತ್ತೈದು ಶೇಕಡಕ್ಕಿಂತ ಜಾಸ್ತಿ ಅಂಕ ಪಡೆದು ಸುಮಾರು ಸರಾಸರಿ ತೊಂಬತ್ತ ಮೂರು ಪಾಯಿಂಟ್ ಐವತ್ತು ಶೇಕಡದಷ್ಟು ಮಕ್ಕಳು ಡಿಸ್ಟಿಂಕ್ಷನ್ ಅನ್ನು ಪಡೆದಿದ್ದಾರೆ. ಅಂದ್ರೆ ಪರೀಕ್ಷೆಗೆ ಕೂತ ವಿದ್ಯಾರ್ಥಿಗಳಲ್ಲಿ ತೊಂಬತ್ತ ಮೂರುವರೆ ಪರ್ಸೆಂಟ್ನಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲೇ ಪಾಸ್ ಆಗಿದ್ದಾರೆ ಅನ್ನೋದು ಇನ್ನೊಂದು ಖುಷಿಯ ವಿಚಾರ. ಇಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ಜ್ಞಾನಸುಧಾ ಬಳಗ ಅಭಿನಂದಿಸ್ತದೆ. ಮುಖ್ಯವಾಗಿ ಈ ಸಾಧನೆಗೆ ಪ್ರೇರಕ ಶಕ್ತಿಯಾಗಿರುವವರು ಅಜೇಕರ್ ಪದ್ಮಗೋಪಾಲ್ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ನಮ್ಮ ಜ್ಞಾನಸುಧಾ ಬಳಗದ ಯಜಮಾನರಂತಲೇ ನಾನು ಕರೆಯುವುದು ಡಾಕ್ಟರ್ ಸುಧಾಕರ್ ಶೆಟ್ಟಿಯವರು.